ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲ ಹಾಗೂ ಗ್ರಾಮಾಂತರ ಮಂಡಲ ವತಿಯಿಂದ ಹಮ್ಮಿಕೊಂಡಿದ್ದ ಭೀಮಾ ಸಂಗಮ ಕಾರ್ಯಕ್ರಮ ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಚಿತ್ರದುರ್ಗ ಸಂಸದರಾದ ಶ್ರೀ ಗೋವಿಂದ ಎಂ ಕಾರಜೋಳ ಅವರ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮ ಕಾರ್ಯಕ್ರಮ ಉದ್ಘಾಟಿಸಿದ್ದ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಹಾಗೂ ಬಿಜೆಪಿ ಮಧುಗಿರಿ ಜಿಲ್ಲಾಧ್ಯಕ್ಷರಾದ ಹನುಮಂತೇಗೌಡ ಹಾಗೂ ಬಿಜೆಪಿ ಮುಖಂಡರು ಮತ್ತು ಪ್ರಮುಖರು. ಈ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಹಾಗೂ ಬಿಜೆಪಿ ಮಹಿಳಾ ಕಾರ್ಯಕರ್ತರಿಗೆ ಬಾಗಿನ ಕೊಟ್ಟು ಗೌರವಿಸಲಾಯಿತು. ಸಂವಿಧಾನದ ಮಹತ್ವದ ಬಗ್ಗೆ ಅರಿವು ಮೂಡಿಸುವ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ, ಅಸಮಾನತೆ ಅನ್ನೋದನ್ನ ಈ ಸಮಾಜದಿಂದ ದೂರ ಮಾಡುವ ಪ್ರಯತ್ನ ಪ್ರತಿಯೊಬ್ಬ ಜನಪ್ರತಿನಿಧಿಗಳ ಜವಾಬ್ದಾರಿ. ಈ ಪಂಗಡದ ಜನ ಎಲ್ಲಿ ಅತಿ ಹೆಚ್ಚು ವಾಸ ಮಾಡುತ್ತಾರೋ ಅಲ್ಲಿ ಭೇಟಿ ನೀಡಿ ಅವರೊಂದಿಗೆ ಸಭೆ ನಡೆಸಿ ಅವರ ಹಕ್ಕುಗಳು, ಸಮಾಜದಲ್ಲಿ ಸಮಾನತೆ, ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವ ಧೈರ್ಯ ತುಂಬುವ ಕೆಲಸ ಮಾಡಲಿದೆ ಬಿಜೆಪಿ ಸರ್ಕಾರ ಎಂದು ತಿಳಿಸಿದ ಎಂಎಲ್ಸಿ ಚಿದಾನಂದ ಎಂ ಗೌಡ ಅವರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಹನುಮಂತೇಗೌಡ, ನಗರ ಮಂಡಲ ಬಿಜೆಪಿ ಅಧ್ಯಕ್ಷ ಗಿರಿಧರ್, ಗ್ರಾಮಾಂತರ ಅಧ್ಯಕ್ಷ ಚಿಕ್ಕಣ್ಣ, ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರು ಚಿಕ್ಕಣ್ಣ, ನಗರ ಬಿಜೆಪಿ ಅಧ್ಯಕ್ಷರು ಗಿರಿಧರ್, ಮುಖಂಡರಾದ ಮದಲೂರು ಮೂರ್ತಿ ಮಾಸ್ಟರ್, ಬಿಜೆಪಿ ಮಹಿಳಾ ಅಧ್ಯಕ್ಷೆ ಪದ್ಮಾ ಮಂಜುನಾಥ್, ಉಪಾಧ್ಯಕ್ಷೆ ಕವಿತಾ, ನಗರ ಪ್ರಧಾನ ಕಾರ್ಯದರ್ಶಿ ನಟರಾಜು, ನಗರ ಎಸ್ಸಿ ಮೋರ್ಚಾ ಅಧ್ಯಕ್ಷರು ಮಂಜುನಾಥ, ಗ್ರಾಮಾಂತರ ಎಸ್ಸಿ ಮೋರ್ಚಾದ ಅಧ್ಯಕ್ಷ ಗುರುಲಿಂಗಪ್ಪ, ಹಿರಿಯ ಮುಖಂಡರಾದ ಶ್ರೀಧರ್ ಮೂರ್ತಿ ಹಾಗೂ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜನತಾ ಪಕ್ಷ ಶಿರಾ ನಗರ ಹಾಗೂ ಗ್ರಾಮಾಂತರ ಮಂಡಲದ ವತಿಯಿಂದ ಹಾಗೂ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ವತಿಯಿಂದ ಈ ದಿವಸ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವರು ಹಾಗೆ ಪ್ರಧಾನಿ ಸನ್ಮಾನ್ಯ ಮೋದಿಜಿಯವರು, ಗೃಹ ಸಚಿವರಾದಂಥ ನಮ್ಮ ಅಮಿತ್ ಶಾಜಿಯವರು, ಇವರೆಲ್ಲ ಆಶಯದಂತೆ, ಪಕ್ಷದ ನಿರ್ದೇಶನದಂತೆ ಈ ದಿವಸ ನಾವು ರಾಜ್ಯದಾದ್ಯಂತ, ದೇಶದಾದ್ಯಂತ ಈ ರೀತಿ ಕಾರ್ಯಕ್ರಮ ನಡೀತಾ ಇದೆ. ಭೀಮಾ ಸಂಗಮ. ಭೀಮಾ ಸಂಗಮ ಅಂತ ಹೇಳಿದ್ರೆ ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಯವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟು ಸಮ ಸಮಾಜವನ್ನ ನಿರ್ಮಾಣ ಮಾಡೋ ದಿಕ್ಕಿನಲ್ಲಿ ಏನು ಹಿಂದೆ ಅಸ್ಪೃಶ್ಯತೆ ಇತ್ತು, ಏನು ಹಿಂದೆ ಅಸಮಾನತೆ ಇತ್ತು ಸಮಾಜದಲ್ಲಿ, ಅದನ್ನೆಲ್ಲ ಹೋಗಲಾಡಿಸಿ ಒಂದು ಸಮ ಸಮಾಜದ ಕನಸನ್ನು ಹೊತ್ತು ಒಂದು ಸಂವಿಧಾನವನ್ನು ರಚಿಸಿಕೊಟ್ರು. ಅದರ ಆಶಯದಂತೆ ನಾವಿವತ್ತು ಪರಸ್ಪರ ಚರ್ಚೆ ಮಾಡಿ ನಾವು ಎಲ್ಲಿದ್ದೀವಿ, ಅಂಬೇಡ್ಕರ್ ಜಿಯವರ ಆಶಯಗಳನ್ನು ಪೂರ್ಣಗೊಳಿಸುವಲ್ಲಿ ನಾವೀಗ ಎಪ್ಪತ್ತೈದು ವರ್ಷಗಳಲ್ಲಿ, ಸ್ವಾತಂತ್ರ್ಯ ಬಂದು ಈ ದೇಶಕ್ಕೆ ಎಪ್ಪತ್ತೈದು ವರ್ಷ ಆಯಿತು, ನಾವು ಎಷ್ಟು ಮಟ್ಟಿಗೆ ಗುರಿಯನ್ನು ತಲುಪಿದ್ದೇವೆ, ಯಾವ್ಯಾವ ಪಕ್ಷ ಮತ್ತು ಸರ್ಕಾರಗಳ ಕೊಡುಗೆ ಮತ್ತು ಸಾಧನೆ ಏನು ಈ ದಿಕ್ಕಿನಲ್ಲಿ ಅನ್ನೋ ವಿಚಾರಗಳನ್ನು ಯಾವ ಸಮಾಜ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆಯವರಿಂದ ತುಳಿತಕ್ಕೊಳಗಾಗಿತ್ತು, ಆ ಸಮಾಜದ ಜನರನ್ನ ಕರೆದು ಅವ್ರ ಜೊತೆ ಒಂದು ಸಂವಹನ ಮಾಡಿ ಮಾತಾಡಿ ಅವ್ರಿಗೂ ಮನವರಿಕೆ ಮಾಡಿಕೊಡ್ಬೇಕು, ಹಾಗೆ ನಾವು ಕೂಡ ಅವರ ಕಷ್ಟಗಳನ್ನು ಕೇಳಿ ತಿಳ್ಕೋಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಭೀಮಾ ಸಂಗಮ ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಧುಗಿರಿ ಮಂಡಲದ ಮಧುಗಿರಿ ಶೈಕ್ಷಣಿಕ ಸಂಘಟನಿಕ ಸಂಘಟನಾತ್ಮಕ ಜಿಲ್ಲೆ ಅಧ್ಯಕ್ಷರಾದಂಥ ಹನುಮಂತೇಗೌಡರು, ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣವರು, ನಗರ ಅಧ್ಯಕ್ಷರಾದಂಥ ಗಿರಿಯವರು, ಹಾಗೆ ಕೌನ್ಸಿಲರ್ ನಟರಾಜ್ ಅವರು, ನಮ್ಮ ಕರಿಯಣ್ಣ ಅವರು, ಎಸ್ ಸಿ ಮೋರ್ಚಾ ರಂಗನಾಥ್ ಅವರು, ಹಾಗೆ ನಮ್ಮ ಹೆಣ್ಮಕ್ಳು ಮಹಿಳಾ ಮೋರ್ಚಾದವರು, ಮತ್ತೆಲ್ಲ ನಮ್ಮ ಶಿವಣ್ಣ ಅವರು, ಕುಮಾರು, ಪಟೇಲರು, ಲಕ್ಷ್ಮೀನಾರಾಯಣರು, ಜೊತೆಗೆ ನಮ್ಮ ಗುರುಲಿಂಗಪ್ಪ, ತಿಪ್ಪೇಸ್ವಾಮಿ, ಶ್ರೀಧರ್, ಮಂಜುನಾಥ್, ನಮ್ಮ ಮಾಸ್ಟರ್ ಎಲ್ಲ ವೇದಿಕೆಯಲ್ಲಿದ್ದಾರೆ. ಹಾಗೆ ಅಷ್ಟೇ ಜನ ವೇದಿಕೆ ಮುಂಭಾಗದಲ್ಲಿ ಕೂತಿದ್ದಾರೆ. ಮತ್ತೆ ಮಾಧ್ಯಮ ಮಿತ್ರರು ಕೂಡ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗೋಕೆ ಇಲ್ಲಿ ಬಂದಿದೆ. ಇದೊಂದು ಬಹಳ ಪ್ರಮುಖವಾದಂಥ ಘಟ್ಟ. ನಾವಿವತ್ತು ಪಕ್ಷದ ಜವಾಬ್ದಾರಿ ಇದು ಯಾಕೆ ಉದ್ದೇಶ ಏನಂತ ಹೇಳಿದ್ರೆ, ಏನು ಅಸಮಾನತೆ ಅನ್ನೋದು ನೈ ನೈಜವಾಗಿ ಇಲ್ಲ ಅಂದ್ರೂ ಕೂಡ ಆ ಮನಸ್ಸಿನ ಮೂಲೆಯಲ್ಲಿ ಏನಾದರೂ ಇದ್ರೆ ಅದನ್ನ ಹೋಗ್ಲಾಡಿಸ್ಬೇಕು, ತಲುಪಿಸ್ಬೇಕು. ಆ ಕಾರಣಕ್ಕಾಗಿ ಯಾರು ಮೊದಲ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಪಕ್ಷದ ಆದೇಶ ಇದೆ, ಶಾಸಕರುಗಳು, ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಶಾಸಕರುಗಳು, ಸಂಸದರುಗಳು ಸಂಸದರುಗಳು ಹಾಗೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಹಾಗೇನೆ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು, ಈ ರೀತಿ ಯಾರ್ಯಾರು ಜನಪ್ರತಿನಿಧಿಗಳಿದ್ದಾರೆ ಅವರು ಈ ಕಾರ್ಯಕ್ರಮವನ್ನ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಏನು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಜನ ಇದ್ದಾರೆ, ನಮ್ಮ ಸಹೋದರರು ಇದ್ದಾರೆ, ಅವರನ್ನ ಇಲ್ಲಿ ಕರೆದು ನಮ್ಮ ಜೊತೆ ಅವ್ರ ಜೊತೆ ಒಂದು ಒನ್ ಟು ಒನ್ ಮುಖಾಮುಖಿ ಸಂವಾದವನ್ನ ಮಾಡಿ ಅವರ ಕಷ್ಟ ಸುಖಗಳನ್ನ ಆಲಿಸಿ, ಅದರ ಜೊತೆಯಲ್ಲಿ ನಿಮ್ಮ ಜೊತೆ ಒಂದು ತಿಂಡಿ ತಿನ್ನೋದು, ನಿಮ್ಮೆಲ್ಲ ಜೊತೆ ನಮ್ಮ ಮನೆಯಲ್ಲಿ. ಈಗ ನಾನೊಬ್ಬ ಶಾಸಕನಾಗಿ ನನ್ನ ಮನೆಗೆ ನಿಮ್ಮನ್ನು ಆಹ್ವಾನ ಮಾಡಿದ್ದೀನಿ. ಇದು ಕಚೇರಿ ಅನ್ನೋದಕ್ಕಿಂತ ಇದು ನನ್ನ ಮನೆ, ಹೋಮ್ ಆಫೀಸ್, ಇಲ್ಲಿ ಇದು ಮಾಡೋದು. ಇದಾದ ನಂತರ ಮುಂದಿನ ಕಾರ್ಯಕ್ರಮ ಇರುತ್ತೆ ಮುಂದಿನ ವಾರದಲ್ಲಿ.
ಭೀಮಾ ಸಮಾವೇಶ ಅಂತ ಮಾಡ್ತೀವಿ. ಆ ಭೀಮಾ ಸಮಾವೇಶ ಅಂದ್ರೆ ಎಲ್ಲಿ ಈ ಪಂಗಡಕ್ಕೆ ಸೇರಿದ ಜನ ಹೆಚ್ಚಾಗಿ ವಾಸ ಮಾಡ್ತಾರೆ ಅಲ್ಲಿಗೆ ನಾವು ಭೇಟಿ ಕೊಟ್ಟು ಅಲ್ಲಿ ಒಂದು ಸಮಾವೇಶವನ್ನು ಮಾಡಿ ಅಂಬೇಡ್ಕರ್ಜಿಯವರ ಕನಸುಗಳೇನು, ಸರ್ಕಾರಗಳು ಯಾವ ರೀತಿ ಅವರನ್ನು ನಡೆಸ್ಕೊಂಡ್ರು, ನಿಜಕ್ಕೂ ಆ ಸಮುದಾಯಕ್ಕೆ ಆ, ಒಂದು ನ್ಯಾಯ ಸಿಕ್ಕಿದೆಯಾ, ಹಾಗಾದ್ರೆ ಮುಂದೆ ಏನ್ ಮಾಡಬೇಕು, ಈ ವಿಚಾರಗಳನ್ನ ಮನವರಿಕೆ ಮಾಡಿಕೊಳ್ಳೋದಕ್ಕಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದು ಪಕ್ಷದ ಆದೇಶ, ಜೊತೆಗೆ ನಮ್ಮ ಆಶಯ ಕೂಡ ಆಗಿದೆ. ನಿಮಗೆ ತುಂಬಾ ವಿದ್ಯಾವಂತ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ನೀವೆಲ್ಲ ಗಮನಿಸಿದಿರಿ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿದ್ದಾಗ ಏನೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿತ್ತು ಸಂವಿಧಾನದ ಆಶಯಗಳಡಿ. ಬೊಮ್ಮಾಯಿಯವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಪ್ರಧಾನಿಯಾಗಿ ಮಾಜಿ ನಮ್ಮ ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕನಸಿನ ಹೆಣ್ಣು ಮಕ್ಕಳಿಗೆ ವಿಶೇಷ ಯೋಜನೆಗಳು ಕಳೆದ ಹತ್ತು ವರ್ಷ ಮುಗಿಸಿ ಈಗ ಹನ್ನೊಂದು ಹನ್ನೆರಡನೇ ವರ್ಷ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿಜಿಯವರು ಈ ದೇಶದ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಿದ್ದಾವೆ ಅವನ್ನ ಒಂದು ಒಂದು ಬಾರಿ ಅವಲೋಕನ ಮಾಡೋಣ, ಒಂದು ಬಾರಿ ಅವಲೋಕನ ಮಾಡೋಣ. ಉಜಾಲ ಯೋಜನೆ ಅಂತ ನಿಮಗೆಲ್ಲ ಗೊತ್ತಿದೆ. ಹೆಣ್ಣು ಮಕ್ಕಳು ಮೊದಲೆಲ್ಲ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ಹಳ್ಳಿಗೆ ಹೋಗಿ ದಿನ್ನೆಗೆ ಹೋಗಿ ಸೌದೆ ತಂದು, ಮುಳ್ಳು ಸೌದೆ ತಂದು ಕೈ ಸುಟ್ಕೊಂಡು ಅಡುಗೆ ಮಾಡ್ತಿದ್ದಂಥ ಕಾಲ. ಆ ಹೊಗೆ ಕುಡಿದು ಎಷ್ಟೋ ಜನಕ್ಕೆ ಆರೋಗ್ಯದಲ್ಲಿ ಆಸ್ತಮಾ ಇನ್ನೊಂದು ಮತ್ತೊಂದು ಆಗ್ತಿತ್ತು ಕೇವಲ ಐದು ವರ್ಷದ ಹಿಂದೆ, ಹೌದಲ್ಲಮ್ಮ? ಈಗ ಹದಿನೈದು ವರ್ಷಗಳಲ್ಲಿ, ಹತ್ತು ಹನ್ನೆರಡು ವರ್ಷದಲ್ಲಿ ಕಾಲ ಬದಲಾಯಿತು. ಯಾವ ಮನೆಯಲ್ಲೂ ಕೂಡ ಯಾವ ಮನೆಯಲ್ಲೂ ಕೂಡ ಇವತ್ತು ಸೌದೆ ಇಟ್ಟು ಅಡುಗೆ ಅದೇ ರೀತಿ ಸೌಕರ್ಯ ಕೊಡಬೇಕು ಅಂತ ಹೇಳಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಶಾಲೆಗಳು ಬರಗೂರಿನಲ್ಲಿರ್ಬೋದು, ಶಿರಾ ಹೆಣ್ಣು ಮಕ್ಕಳ ಕಾಲೇಜ್ ಶಾಲೆ ಇರ್ಬೋದು, ಶಿರಾ ಬಾಯ್ಸ್ ಹೈಸ್ಕೂಲ್ ಇರ್ಬೋದು. ಈ ವರ್ಷ ಗೋಪಿ ಕುಂಟೆನಲ್ಲಿ ಒಂದು ಕುಗ್ರಾಮ, ನಲವತ್ತು ಜನ ಮಕ್ಕಳಿದ್ದಾರೆ. ನಲವತ್ತು ಜನ ಮಕ್ಕಳಿಗೆ ಒಂದು ಕೋಟಿ ರೂಪಾಯಿ ಕಟ್ಟಡ ಕಟ್ಟಿಸಿದ್ದೀನಿ. ಆ ಒಂದು ಕೋಟಿ ರೂಪಾಯಿನಲ್ಲಿ ನಲವತ್ತು ಲಕ್ಷ ರೂಪಾಯಿ ಸರ್ಕಾರದ ಬಯಲುಸೀಮೆ ಅನುದಾನ, ಇನ್ನು ಅರವತ್ತು ಲಕ್ಷ ರೂಪಾಯಿ ನನ್ನ ಸ್ವಂತ ಹಣವನ್ನು ಹಾಕಿ, ಇದು ನಿಮ್ಮ ಮಾಹಿತಿ ಇರಬೇಕು. ಅರವತ್ತು ಲಕ್ಷ ರೂಪಾಯಿ ಕೈಯಿಂದ ಹಾಕಿ ಸ್ಕೂಲ್ ಕಟ್ಟಿಸಿದ್ದೀನಿ. ಆ ನಲವತ್ತು ಜನರಲ್ಲಿ ಮೂವತ್ತು ಜನ ದಲಿತ ಮಕ್ಕಳು ಓದ್ತಾ ಇದ್ದಾರೆ, ಇನ್ನು ಹತ್ತು ಜನ ಮಾತ್ರ. ಯಾಕೆಂದ್ರೆ ಆ ಮಕ್ಕಳಿಗೆಲ್ಲೂ ಕೀಳರಿಮೆ ಬರಬಾರ್ದು. ಇವತ್ತು ಯಾರೋ ಒಬ್ಬ ಹುಡುಗ ಮಾತಾಡ್ತಾ ಇದ್ದ, ನನ್ನ ಗೌರ್ಮೆಂಟ್ ಸ್ಕೂಲು ಅಂತ ಹೇಳ್ತಾ ಇದ್ದ ವಿಡಿಯೋದಲ್ಲಿ. ಆ ಆ ಹೆಮ್ಮೆ ಇದೆಯಲ್ಲ ಆ ಮಕ್ಕಳಿಗೆ. ನಾವು ಯಾರಿಗಿನ್ನೂ ಬಾಯಿ ಮಾತಲ್ಲಿ ಸಮಾನತೆ ಮಾತಾಡೋದಲ್ಲ. ನೀನು ಪ್ರೆಸಿಡೆನ್ಸಿ ಸ್ಕೂಲ್ಗೆ ಹೋಗ್ತೀಯಾ, ಅದಕ್ಕಿಂತ ಚೆನ್ನಾಗೈತೆ ಬಾರ ಒಂದು ಸ್ಕೂಲ್ ನೋಡು, ಸರ್ಕಾರಿ ಶಾಲೆ ಅನ್ನೋ ಮಟ್ಟಕ್ಕೆ ನಾನು ಸರ್ಕಾರಿ ಶಾಲೆ ಕಟ್ಟಿಸ್ತಾ ಇದ್ದೀನಿ. ಅರ್ಥ ಆಯ್ತಲ್ಲ? ಈ ವಿಚಾರಗಳು ನಿಮಗೆ ಗೊತ್ತಿರಬೇಕು. ಇದನ್ನು ನೀವು ನಿಮಗೆ ಗೊತ್ತಿರುವ ನಾಲ್ಕು ಜನ ಕೇಳಬೇಕು. ಇದು ಬರೀ ಬಾಯಿ ಮಾತಲ್ಲ, ತೋರಿಕೆ ಮಾತಲ್ಲ, ಆಯ್ತಲ್ಲ? ಇಷ್ಟು ಮನಸ್ಸಲ್ಲಿ ಇರಲಿ.
ಇದಾದ್ಮೇಲೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಶಿಕ್ಷಣದ ವಿಚಾರ ಬಂತು. ಇರಪ್ಪ ಒಂದು ನಿಮಿಷ. ಯಾರು ಹೇಳಿದ್ರು ಕೇಳ್ದಂಗೆ ಕೂಲಿ ಕಲ್ಸಕ್ ಬಿಡಿ, ಸ್ಕೂಲ್ ಬಿಡಿಸಿ ಕೆಲಸ ಮಾಡೋದಕ್ಕೆ ಕಲಿಸ್ಬೇಡಿ, ವಿದ್ಯಾಭ್ಯಾಸ ಕೊಡಿಸಿ. ನಾನು ಹೇಳ್ತಾ ಇದ್ದೀನಿ, ಶಿರಾ ನಗರದಲ್ಲಿ I B ಸರ್ಕಲ್ನಲ್ಲಿ ಒಂದು ದೊಡ್ಡ ವಿಧಾನಸೌಧ ಅಂತ.
ಒಂದು ಕಾಂಗ್ರೆಸ್ಸಿನ ದುರ್ಬುದ್ಧಿ ಏನು ಅಂತಂದ್ರೆ, ಆರು ದಶಕಗಳ ಕಾಲ ಆಳ್ವಿಕೆ ಮಾಡಿದ್ರೂ ಸಮೇತ ಯಾವುದೇ ದೀನ ದಲಿತ ಕುಟುಂಬಗಳು ಬಗ್ಗೆ ಯೋಚನೆ ಇಲ್ಲದೆ ಆಳ್ವಿಕೆ ಮಾಡಿ ಬಿಜೆಪಿಯನ್ನ ದೂಷಣೆ ಮಾಡುವಂತಹ ಒಂದು ದುಷ್ಟ ಮನಸ್ಥಿತಿಗೆ ಕಾಂಗ್ರೆಸ್ ಇವತ್ತು ಬಂದು ತಲುಪಿದೆ ಅಂತಂದ್ರೆ, ಆ ಕಾಂಗ್ರೆಸ್ಸಿನ ನೀತಿಯನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಸಮೇತ ಈ ದೀನ ದಲಿತ ಕುಟುಂಬದವರ ಪರವಾಗಿ ಇರ್ತೀವಿ, ದೀನ ದಲಿತ ಕುಟುಂಬದವರನ್ನ ನಾವು ದೇವರ ಸಮಾನದಲ್ಲಿ ನೋಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ತನ್ನ ಆಯೋಜನೆಯನ್ನ ಈ ಕಾರ್ಯಕ್ರಮದ ಮೂಲಕ ಎಲ್ಲ ಬೂತ್ಗಳಿಗೆ, ಎಲ್ಲ ಮಂಡಲಗಳಿಗೆ, ಎಲ್ಲ ಶಕ್ತಿ ಕೇಂದ್ರಗಳಿಗೆ ತಲುಪುವ ನಿಟ್ಟಿನಲ್ಲಿ ಭೀಮಾ ಸಂಗಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಿಂದ ಇಲ್ಲಿಯವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಿದೆ, ಸಂವಿಧಾನದ ಆಶಯ ಏನಿದೆ, ಅದಕ್ಕೆ ಎಳ್ಳು ಕಾಳಷ್ಟು ಆಚೆ ಈಚೆ ಆಗದೆ ನಿಟ್ಟಿನಲ್ಲಿ ಅಧಿಕಾರವನ್ನ ಕೊಟ್ಟಂತಹ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಅಂದ್ರೆ ನರೇಂದ್ರ ಮೋದಿ ಅವರು. ಅವ್ರು ಹೇಳ್ತಾರೆ, ಸಂವಿಧಾನ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ಸಂವಿಧಾನದ ಆಶೆಯನ್ನ ಬಿಡಲ್ಲ ಅಂತಕ್ಕಂಥ ಮಾತನ್ನ ಮೊಟ್ಟ ಮೊದಲಿಗೆ ಹೇಳಿದಂತ ಪ್ರಧಾನಿ ನರೇಂದ್ರ ಮೋದಿ ಅವರು. ಅಂತಹ ನರೇಂದ್ರ ಮೋದಿ ಅವರ ಬಗ್ಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಅಪಮಾನಗಳನ್ನ ಅಂದ್ರೆ ಬೆಟ್ಟು ಮಾಡಿ ತೋರಿಸುವಂತಹ ಕೆಲಸಕ್ಕೆ ಕಾಂಗ್ರೆಸ್ ಕೈ ಹಾಕಿದೆ. ಈ ಕೆಲಸಕ್ಕೆ ನಾವು ಪ್ರತ್ಯುತ್ತರವಾಗಿ ನಮ್ಮ ಪಾರ್ಟಿಯ ಕೇಡರ್ ಏನಿದೆ, ದೀನ ದಲಿತರ ಮನೆಗೆ ಹೋಗ್ಬೇಕು, ಅವ್ರ ಜೊತೆ ಊಟ ಮಾಡ್ಬೇಕು, ಅವರನ್ನ ನಮ್ಮ ಮನೆಗಳಿಗೆ ಕರಿಬೇಕು, ಅವ್ರಿಗೆ ನಾವು ಎಲ್ಲರೂ ಸಹಪಂಕ್ತಿ ಭೋಜನಗಳನ್ನ ಮಾಡಬೇಕು ಅಂತಕ್ಕಂಥ ಆಯೋಜನೆಯನ್ನ ಇಟ್ಕೊಂಡಿದ್ವಿ. ಈ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆನಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಶಾಸಕರು, ನಮ್ಗೆ ಒಬ್ಬರೇ ಶಾಸಕರು ಇರುವಂತದ್ದು ಭಾರತೀಯ ಜನತಾ ಪಾರ್ಟಿಗೆ, ಶಾಸಕರು ಇವತ್ತು ಮುಂದಾಳತ್ವವನ್ನು ತಗೊಂಡು ಶಿರಾದಲ್ಲಿ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.